ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸಖತ್ ಟೇಸ್ಟಿಯಾಗಿ ಸಿಂಪಲ್ಲಾಗಿ Pizza ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. Pizza base ಕೂಡ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾವುದೇ ಈಸ್ಟ್ ಕೂಡ ಬಳಸದೆ pizza base ಆರಾಮಾಗಿ ಮಾಡೋದನ್ನ ತೋರಿಸ್ತೀನಿ. ಮೊದಲು ಒಂದು ಬೌಲ್ಗೆ ಎರಡು ಕಪ್ ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಸಕ್ಕರೆ, ಅರ್ಧ ಟೀ ಸ್ಪೂನ್ ಬೇಕಿಂಗ್ ಪೌಡರ್, ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಕಪ್ ಮೊಸರು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ತುಂಬ ಗಟ್ಟಿ ಆಯಿತು, ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ನೀವು ಮೊಸರಿದ್ರೆ ಮೊಸರು ಕೂಡ ಹಾಕೋಬೋದು. ತುಂಬ ಗಟ್ಟಿಯಾಗೇನು ಕಲಿಸ್ಕೋಬೇಡಿ, ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ತೆಳ ಇದ್ರೆ ಸಾಕು. ಒಂದೆರಡು ಟೀ ಸ್ಪೂನ್ ಎಣ್ಣೆ ಹಾಕೊಳ್ತಾ ಇದ್ದೀನಿ ಮೈದಾ ಹಿಟ್ಟಿಗೆ ಮತ್ತು ಕೈಗೆ ಕಲಸೋದಕ್ಕೆ ಸುಲಭ ಆಗುತ್ತೆ ಅಂತ. ಹಿಟ್ಟನ್ನ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು, ಆವಾಗ pizza base ಚೆನ್ನಾಗಿ ಬರುತ್ತೆ. ಮೈದಾ ಹಿಟ್ಟನ್ನ ಕಲ್ಸ್ಕೊಂಡಿದ್ದಾಗಿದೆ. ಇವಾಗ ಒಂದು ಪ್ಲೇಟ್ ಮುಚ್ಚಿ ಸುಮಾರು ಅರ್ಧ ಗಂಟೆಯಿಂದ ಒನ್ ಅವರ್ ಬಿಡ್ತೀನಿ. ನಾನೊಂದು ದೋಸೆ ತವಾನ ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ಸ್ಪೂನ್ ತುಪ್ಪ ಹಾಕಿ ಸವರ್ತಾ ಇದ್ದೀನಿ pizza base ಹಾಕೋದಕ್ಕೆ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕೋಬೋದು. ತವಾನ ಲೈಟಾಗಿ ಸ್ವಲ್ಪ ಬಿಸಿ ಮಾಡಿದ್ದೀನಿ, ತುಪ್ಪ ಹಾಕಿದ ತಕ್ಷಣ ಕರಗಲಿ ಅಂತ. ತುಪ್ಪ ಸವರಿದ ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನ ಉದುರಿಸ್ತಿದ್ದೀನಿ, pizza base ತವಾಗೆ ಅಂಟಬಾರ್ದು ಅಂತ ಅಷ್ಟೇ. ಆಗಲೇ ಒನ್ ಅವರ್ ಕಲಸಿಟ್ಟಿದ್ವಲ್ಲ, ಆ ಮೈದಾ ಹಿಟ್ಟನ್ನ ಸ್ವಲ್ಪ ರೌಂಡ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಆ ಮೈದಾ ಹಿಟ್ಟನ್ನ ತವ ಮೇಲೆ ಹಾಕಿ ಕೈಯಲ್ಲೇ ಈ ರೀತಿ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ.
ರೌಂಡ್ ಮಾಡಿದ ಮೇಲೆ ಫೋರ್ಕಲ್ಲಿ ಈ ರೀತಿ ತೂತ್ ಮಾಡ್ತಾ ಇದ್ದೀನಿ. ಈ ರೀತಿ ತೂತ್ ಮಾಡೋದು ಯಾಕಂದರೆ ಮೈದಾ ಹಿಟ್ಟು ತವ ಮೇಲೆ ಹಾಕಿದ ತಕ್ಷಣ ಉಬ್ಬಿಡುತ್ತೆ, ಉಬ್ಬಾರ್ದು ಅಂತ ಈ ರೀತಿ ಮಾಡ್ತಾ ಇದ್ದೀವಿ. ನಾನು ಮನೇಲೆ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗಿ ಮಾಡೋ Pizza ಸಾಸ್ನ ವಿಡಿಯೋ ಹಾಕಿದ್ದೀನಿ, ನೀವು ಅದನ್ನು ನೋಡಿ Pizza ಸಾಸ್ ಮಾಡ್ಕೋಬೋದು. ಹಾಗೆ ಇದನ್ನು ಒಂದು ತಿಂಗಳು ಕೂಡ ಸ್ಟೋರ್ ಮಾಡ್ಕೋಬೋದು. Pizza ಸಾಸ್ ಮಾಡೋ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ಮನೇಲೇ ಮಾಡಿರೋ Pizza ಸಾಸ್ನ pizza base ಮೇಲೆ ಹಾಕಿ ಎಲ್ಲ ಕಡೆ ಸವರ್ತಾ ಇದ್ದೀನಿ. ಎರಡು ಕಪ್ ಮೈದಾ ಹಿಟ್ಟಲ್ಲಿ ನಾಲ್ಕು Pizza ಮಾಡ್ಬೋದು. Pizza ಸಾಸ್ ಸವರಿದ ಮೇಲೆ ನಿಮ್ಗೆ ಯಾವುದೇ ತರಕಾರಿ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕೋಬೋದು. ನಾನಿವಾಗ ಡೈಸ್ ಶೇಪಲ್ಲಿ ಕಟ್ ಮಾಡಿರೋ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. Red, yellow, green colour capsicum ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಕ್ಯಾಪ್ಸಿಕಮ್ ಇದೆಯೋ ಅದನ್ನೇ ಹಾಕೊಳ್ಳಿ. ಪನ್ನೀರ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಸ್ವೀಟ್ ಕಾರ್ನ ಒಂದು ಐದು ನಿಮಿಷ ಬಿಸಿನೀರಲ್ಲಿ ಬೇಯಿಸಿ ಹಾಕೊಳ್ತಾ ಇದ್ದೀನಿ. ನಾನು ಈ ಥರ ಇರೋ ಚೀಸ್ ಡೈಸ್ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಈ ಚೀಸ್ ಇಲ್ಲ ಅಂದರೆ ಚೀಸ್ ಕ್ಯೂಬ್ಸ್ನೇ ತುರ್ದು ಹಾಕೊಳ್ಳಿ.
ಇದ್ರ ಮೇಲ್ಗಡೆ ಸ್ವಲ್ಪ ಆರಿಗ್ಯಾನೋ ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ತಾ ಇದ್ದೀನಿ. ಇವಾಗ ಪಿಜ್ಜಾನ ಗ್ಯಾಸ್ ಸ್ಟವ್ ಮೇಲಿಟ್ಟು ಹದಿನೈದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ. ಕಡಿಮೆ ಉರಿಲಿ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ, ಜಾಸ್ತಿ ಉರಿ ಕೊಡಬೇಡಿ. ಹದಿನೈದು ನಿಮಿಷ ಬೆಂದರೆ ಸಾಕು. ಒಂದು ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ಹದಿನೈದು ನಿಮಿಷ ಆದಮೇಲೆ ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ನೀವು ನೋಡ್ಬೋದು ಇಲ್ಲಿ Pizza ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಈ ರೀತಿ ಒಂದ್ಸಲಿ ಮನೇಲೆ Pizza ಟ್ರೈ ಮಾಡಿ, ಮತ್ತು ಯಾವತ್ತೂ ಹೊರಗಡೆ ತಿನ್ನಲ್ಲ, ಮನೇಲೇ ಮಾಡಿ ತಿಂತೀರಾ, ಅಷ್ಟು ಚೆನ್ನಾಗಿದೆ ಈ Pizza. ಸಖತ್ ಟೇಸ್ಟಿಯಾಗಿರೋ veg cheesy pizza serve ಮಾಡಲು ರೆಡಿಯಾಗಿದೆ.